ಯೋಗಿ ಆದಿತ್ಯನಾಥ್ ಅವ್ರು ಈ ಥರ ಆಗಿದ್ದಿದ್ರೆ ಎನ್ಕೌಂಟರ್ ಮಾಡ್ತಿದ್ರು, ಅದು ಜನಗಳು ಕೈಲಿ ಕೊಟ್ಟು ಎನ್ಕೌಂಟರ್ ಮಾಡ್ತಿದ್ರು. ಹಿಂದೂ ಹೆಣ್ಮಗುನ ಹೆಂಗೆ, ಅವ್ರಿಗೇನು ರೈಟ್ಸ್ ಇದೆ, ಬೇರೆಯವ್ನ ಯಾವನೋ ಬಂದು ನಮ್ಮ ಹೆಣ್ಮಗುನ ಕೊಲೆ ಮಾಡಿದ್ರೆ ನಮಗೂ ಕಿಚ್ಚತ್ಕೊಳ್ತೆ. ಜಾತಿ ಒಂದು ಗಂಡು ಜಾತಿ, ಒಂದು ಹೆಣ್ಣು ಜಾತಿ, ಅಂಥದ್ರಲ್ಲಿ ಗಂಡು ಮಕ್ಕಳು ನಿಂತಿದ್ದಾರೆ ಅಂತ ಅಂದರೆ ಅಲ್ಲಿಗೆ ಅರ್ಥ ಮಾಡ್ಕೋಬೇಕು.
ಓಟ್ ಹಾಕಿಸ್ಕೊಂಡು ಏನು ಮಾಡದೇ ಇದ್ರು ಪರವಾಗಿಲ್ಲ, ರಕ್ಷಣೆ ಅನ್ನೋದು ಕೊಟ್ಟರೆ ಸಾಕು. ಓಟ್ ಹಾಕಕ್ಕೆ ಬಂದಾಗ ನಾನು ಅದು ಮಾಡ್ತೀನಿ ಇದು ಮಾಡ್ತೀನಿ ಅಂತ ಅಂತಾರಲ್ಲ, ಫಸ್ಟ್ ಹೆಣ್ಮಕ್ಳಿಗೆ ರಕ್ಷಣೆ ಕೊಟ್ಟರೆ ಸಾಕು ಸರ್.
ನಿಮ್ಮ ಹೆಣ್ಮಕ್ಳು ಧೈರ್ಯವಾಗಿ ದುಡಿಬೇಕು, ಸಾಧನೆ ಮಾಡಬೇಕು ಅಂತ ಅಂದರೆ ನೀವು ನಮಗೆ ಸಪೋರ್ಟ್ ಮಾಡಬೇಕು. ಅವನ್ನ ಇಲ್ಲ ಜನಕ್ಕೆ ಕೊಡಿ, ಇಲ್ಲ ಅವನ್ನ ಬೀದಿಲಿ ಎನ್ಕೌಂಟರ್ ಮಾಡಿ. ಮತ್ತು ನಾವು ಹೆಣ್ಮಕ್ಳು ಹೆಣ್ಮಕ್ಳಿಗೆ ಸಪೋರ್ಟ್ ಮಾಡಬೇಕು. ಅದ್ರ ಬದಲು ಅವ್ರ ಹೆಣ್ಮಗು ಇವ್ರ ಹೆಣ್ಮಗು ಅಂತ ಕೂತ್ಕೊಂಡ್ರೆ ನಾಳೆ ನಮ್ಮ ಮನೇಲೂ ಆದರೆ ನಾವೆಂಗೆ ನಿಂತ್ಕೊಳ್ಳೋದು? ಎಲ್ಲರೂ ನಮ್ಮ ಜೊತೆ ನಿಂತ್ಕೊಂಡು ಜಸ್ಟಿಸ್ ಫಾರ್ ನೇಹಾ, ನಮಗೆ ಜಸ್ಟಿಸ್ ಬೇಕು. ಉತ್ತರ ಕನ್ನಡದಲ್ಲಿ ಯೋಗಿ ಆದಿತ್ಯನಾಥ್ ಅವ್ರು ಈ ಥರ ಆಗಿದ್ದಿದ್ರೆ ಎನ್ಕೌಂಟರ್ ಮಾಡ್ತಿದ್ರು, ಅದು ಜನಗಳು ಕೈಲಿ ಕೊಟ್ಟು ಎನ್ಕೌಂಟರ್ ಮಾಡ್ತಿದ್ರು. ಬಟ್ ಇವತ್ತು ಈ ಜನಗಳು ನಮ್ಮ ಮನೇಲಾಗಿಲ್ಲ ಅವ್ರ ಮನೇಲಾಗಿರೋದಂತ ಕುತ್ಕೊಂಡಿದ್ದಾರೆ. ಬಟ್ ನಾವು ಹಂಗಲ್ಲ, ಹೆಣ್ಮಗು ಹೆಣ್ಮಗು ನಿಂತ್ಕೋಬೇಕು. ನಮಗೆ ಅವ್ರನ್ನ ಕೊಲೆ ಮಾಡಿದವ್ರನ್ನ ಅವ್ರದ್ದೇನೇ ಪರ್ಸ್ನಲ್ ಮ್ಯಾಟ್ರ್ ಇರಲಿ ಬೇಡ ಅಂತ ಅನ್ನಲ್ಲ, ಬಟ್ ನಮ್ಮ ಹೆಣ್ಮಗು ಹಿಂದೂ ಹೆಣ್ಮಗುನ ಹೆಂಗೆ, ಅವ್ರಿಗೇನು ರೈಟ್ಸ್ ಇದೆ, ಎತ್ತಪ್ಪ ಅಮ್ಮಂಗೇನೆ ಇವಾಗ ಕೊಲೆ ಮಾಡಿದ್ರೆ ಪೊಲೀಸ್ ಬಂದು ಇಟ್ಕೋಗ್ತಾರೆ ಏನಕ್ಕೆ ಅಂತ. ಅಂಥದ್ರಲ್ಲಿ ಬೇರೆಯವ್ನ ಯಾವನೋ ಬಂದು ನಮ್ಮ ಹೆಣ್ಮಗುನ ಕೊಲೆ ಮಾಡಿದ್ರೆ ನಮಗೂ ಕಿಚ್ಚತ್ಕೊಳ್ತೆ. So justice for Neha. ಅಲ್ಲಿ ಕೋಆರ್ಡಿನೇಷನ್ ಇದೆ, ಜನರ ಮಧ್ಯನೂ ಕೋಆರ್ಡಿನೇಷನ್ ಇದೆ, ಮತ್ತು CM ಅಂತ ಅವ್ರಿಗೆ ಅವರು ರೆಸ್ಪೆಕ್ಟ್ ಮಾಡ್ತಾರೆ.
ಸರ್ಕಾರದ ಮಧ್ಯೆ ಕೋಆರ್ಡಿನೇಷನ್ ಇದೆ.
ಬಟ್ ಇಲ್ಲಿರೋರು ಹಂಗಲ್ಲ, ನೀನು ಬೇರೆ ಜಾತಿ ನೀನು ಬೇರೆ ಜಾತಿ ಅಂದ್ಕೊಂಡು ಜಾತಿ ತತ್ತಿದ್ದಾರೆ. ಏನಕ್ಕೆ ಜಾತಿ ತತ್ತೀರಾ? ಇಲ್ಲಿ ಹೆಣ್ಮಗು ಜನದಲ್ಲಿರೋದು ಇಡೀ ದೇಶದಲ್ಲಿರೋ ಎರಡು ಜಾತಿ, ಒಂದು ಗಂಡು ಜಾತಿ ಒಂದು ಹೆಣ್ಣು ಜಾತಿ. ಅಂಥದ್ರಲ್ಲಿ ಗಂಡು ಮಕ್ಕಳು ನಿಂತಿದ್ದಾರೆ ಅಂತ ಅಂದರೆ ಅಲ್ಲಿಗೆ ಅರ್ಥ ಮಾಡ್ಕೋಬೇಕು. ಇಲ್ಲೆಲ್ಲರ ಹತ್ರನೂ ಕೋಆರ್ಡಿನೇಷನ್ ಇದೆ, ಬಟ್ ನಮ್ಮ ಹಿಂದೂ ಹೆಣ್ಮಕ್ಳನ್ನ ಯಾರು ಮುಟ್ಟಕ್ಕಾಗಲ್ಲ, ಯಾರು ಅವ್ರನ್ನ ಸಾಯ್ಸೋಕ್ಕೂ ಆಗಲ್ಲ.
ಸರ್, ಅವ್ರು ಓಟ್ ಹಾಕಿಸ್ಕೊಂಡು ಏನು ಮಾಡದೇ ಇದ್ರು ಪರವಾಗಿಲ್ಲ, ರಕ್ಷಣೆ ಅನ್ನೋದು ಕೊಟ್ಟರೆ ಸಾಕು. ಓಟ್ ಹಾಕಕ್ಕೆ ಬಂದಾಗ ನಾನು ಅದು ಮಾಡ್ತೀನಿ ಇದು ಮಾಡ್ತೀನಿ ಅಂತ ಅಂತಾರಲ್ಲ, ಫಸ್ಟ್ ಹೆಣ್ಮಕ್ಳಿಗೆ ರಕ್ಷಣೆ ಕೊಟ್ಟರೆ ಸಾಕು ಸರ್, ಅದೇ ಒಂದು ದೊಡ್ಡದು ಹೆಲ್ಪ್ ಮಾಡ್ದಂಗೆ.
ಇವತ್ತು ನಾವು ಇಷ್ಟು ಜನ ಬಂದಿದ್ದೀವಿ ಏನಕ್ಕೆ ಅಂದರೆ ನಮಗೆ ನಾವು ಒಂದು ಹೆಣ್ಮಕ್ಳೇ ಅಂತ ಅಂದ್ಬಿಟ್ಟು. ಬಟ್ ಕೆಲವೊಬ್ರು ಬರಕ್ಕೆ ಬಿಡ್ತಿಲ್ಲ, ಕೆಲವೊಬ್ರಿಗೆ ಬರೋಕ್ಕೆ ಆಸಕ್ತಿ ಇದ್ರೆ ಅವ್ರು ಬಿಡ್ತಿಲ್ಲ. ಏನಕ್ಕೆ ಅಂದರೆ ಈ ಮೀಡಿಯಾದಲ್ಲಿ ನೋಡ್ಬಿಟ್ಟು ನಾಳೆ ನಮ್ಮನೆ ಹೆಣ್ಮಕ್ಳಿಗೂ ಆದರೆ ಅಂತ ಅವ್ರಿಗೆ ಭಯ ಇದೆ. ಸೊ ಭಯನ ಬಿಟ್ಟಾಕ್ಬಿಡಿ, ನೀವೊಬ್ರಿಗೆ ಇನ್ಸ್ಪಿರೇಷನ್ ಆಗಿ, ನೀವೊಬ್ಬರಿಂದ ಇನ್ಸ್ಪಿರೇಷನ್ ತಗೊಳ್ಳಿ. ನೀವು ಒಂದು ಹೆಣ್ಮಗುಗೆ ಸಪೋರ್ಟ್ ಮಾಡಿದ್ರೆ ನಾಳೆ ದಿನ ಈ ಭಯದಿಂದ ನಾವು ಓಡಾಡೋ ರೀತಿನೇ ಬರೋದಿಲ್ಲ, ಸಿಚುಯೇಷನ್ನೇ ಬರೋದಿಲ್ಲ. ನಿಮ್ಮ ಹೆಣ್ಮಕ್ಳು ಧೈರ್ಯವಾಗಿ ದುಡಿಬೇಕು, ಸಾಧನೆ ಮಾಡಬೇಕು ಅಂತ ಅಂದರೆ ನೀವು ನಮಗೆ ಸಪೋರ್ಟ್ ಮಾಡಬೇಕು. ಜಸ್ಟಿಸ್ ಫಾರ್ ನೇಹಾ. ಇದನ್ನ ಒಳೊಳಗಡೆನೆ ಮುಚ್ಚಾಕ್ಬಿಟ್ಟು ಅದೇನೋ ಕ್ಲಿಯರ್ ಆಯಿತು, ಅದೇನೋ ಪರ್ಸ್ನಲ್ ಮ್ಯಾಟ್ರು ಅಂತ ಬಿಟ್ಟಾಕ್ಬೇಡಿ. ಅವನ್ನ ಇಲ್ಲ ಜನಕ್ಕೆ ಕೊಡಿ, ಇಲ್ಲ ಅವನ್ನ ಬೀದಿಲಿ ಎನ್ಕೌಂಟರ್ ಮಾಡಿ. ನಾಳೆ ಯಾರಿಗೂ ಈ ಥರ ಪರಿಸ್ಥಿತಿ ಬರಬಾರ್ದು. ಹೆಣ್ಮಕ್ಳು ಧೈರ್ಯವಾಗಿ ಎಲ್ಲರ ಮುಂದೆನೂ ನಾವು ಸಮಪಾಲ್ರೆ ಅಂತ ಓಡಾಡಬೇಕು. ಅದಕ್ಕೆ ನಾವು ಬಂದಿದ್ದೀವಿ. ನಾವು BJP Congress ಅದೆಲ್ಲ ಬೇಡ, ನಮಗೆ ಬೇಕಾಗಿರೋದೇನು ಜಸ್ಟಿಸ್ ಫಾರ್ ನೇಹಾ, ಜಸ್ಟಿಸ್ ಬೇಕು ನಮಗೆ ಅಷ್ಟೇ. ನಮಗೆ ರೈಟ್ಸ್ ಇದೆ because we are students.
ಯಾವ ಕಾಲೇಜು ಮೇಡಮ್?
ನಾವು ವಾಣಿ ವಿಲಾಸ್.
ಎಸ್.
Justice for Neha.
ಇದು wrightnews.